ಪ್ರವಾದಿಯವರ 1500ನೇ ಜನ್ಮದಿನಾಚರಣೆ ಕಲಾದಗಿಯಲ್ಲಿ ಮೂ ಯೆ ಮುಬಾರಕ್ ಪ್ರದರ್ಶನ. ಬಾಗಲಕೋಟೆ ಜಿಲ್ಲೆಯ ಕಲಾದಗಿ ಗ್ರಾಮದಲ್ಲಿ ಪ್ರವಾದಿ ಮೊಹಮ್ಮದ್ ಅವರ 1500ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕಲಾದಗಿ ಗ್ರಾಮದ ಶೆಲ್ಲಿಕೇರಿ ರಸ್ತೆಯಲ್ಲಿರುವ ಖಾನಕಾದಲ್ಲಿ ಖಾನಕಾಯೆ ಮೆಹಫಿಲಿಯಾ ಅವರ ವತಿಯಿಂದ ಸರ್ವಧರ್ಮ ಬಾಂಧವರಿಗೆ ಪ್ರವಾದಿ ಮೊಹಮ್ಮದ್ ಅವರ ಆಶೀರ್ವಾದ ಸ್ವರೂಪವಾದ ಪ್ರವಾದಿಯವರ ಕೇಶಗಳು ಹಾಗೂ ಹೆಜ್ಜೆ ಗುರುತುಗಳ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಹಾಗೂ ಕಲಾದಗಿ ಸುತ್ತಮುತ್ತಲಿನ ಪಟ್ಟಣಗಳ ನೂರಾರು ಹಿಂದೂ ಮುಸ್ಲಿಂ ಬಾಂಧವರು ಪ್ರದರ್ಶನದಲ್ಲಿ ಪಾಲ್ಗೊಂಡು ಈ ದೃಶ್ಯವನ್ನ ಕಣ್ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಬಸವರಾಜ ಸಂಶಿ ಮಾತನಾಡಿ, ಪ್ರವಾದಿ ಮೊಹಮ್ಮದ್ ಅವರ ಆಶೀರ್ವಾದ ಸ್ವರೂಪವಾದ ಪ್ರವಾದಿಯವರ ಕೇಶಗಳು ಹಾಗೂ ಹೆಜ್ಜೆ ಗುರುತುಗಳ ಪ್ರದರ್ಶನವನ್ನು ನಮ್ಮ ಕಲಾದಗಿ ಗ್ರಾಮದಲ್ಲಿ ಸುಮಾರು 9 ವರ್ಷಗಳಿಂದ ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಯಾವುದೇ ಜಾತಿ ಮತ ಭೇದವಿಲ್ಲದೆ ಸರ್ವಧರ್ಮ ಬಾಂಧವರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದರು. ನಂತರ ಕಲಾದಗಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ರಫೀಕ್ ಅಹಮದ್ ಬೇಪಾರಿಯವರು ಮಾತನಾಡಿ, ನಮ್ಮ ಖಾನಾಕಾಯೆ ಮೆಹಫಿಲಿಯಾ ವತಿಯಿಂದ ಸುಮಾರು 9 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದೇವೆ. ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಎನ್ನದೇ ಸಾವಿರಾರು ಬಾಂಧವರು ಪಾಲ್ಗೊಂಡು ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳುತ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಆಯೋಜಿಸಲು ಅಲ್ಲಾಹ ನಮಗೆ ಶಕ್ತಿ ಕೊಡಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಧಾರ್ಮಿಕ ಗುರುಗಳು, ಮುಖಂಡರು, ನೂರಾರು ಹಿಂದೂ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮ್.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾನ್ಕ ಒಂದು ಇದು ಏನಪ್ಪ ಅಂತಂದ್ರೆ, ಹಿಂದೂ ಮತ್ತು ಮುಸ್ಲಿಂ ಎಲ್ಲರೂ ಕೂಡಿಕೊಂಡು ಮಾಡುವಂಥ ಒಂದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮ ಜನಾಂಗದವರು ಬಂದಿರ್ತಾರೆ. ಯಾಕಂದರೆ ಇಲ್ಲಿ ಏನಪ್ಪ ಅಂತಂದರೆ ಯಾವುದೇ ಒಂದು ಭೇದ ಭಾವ ಇಲ್ಲ ನಮ್ಮಲ್ಲಿ, ಎಲ್ಲರೂ ಒಂದೇ ಎಂಬ ಭಾವನೆ ನಮ್ಮೆಲ್ಲರಲ್ಲಿ ಇದೆ. ಆದ ಕಾರಣ ಇದು 9 ವರ್ಷ ಪೂರ್ಣಗೊಂಡು ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮವಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮ ಹೆಚ್ಚಿನ ಜನಸಂಖ್ಯೆ ಸುತ್ತಮುತ್ತ ಹಳ್ಳಿಯಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಬರಬೇಕು. ಇದು ಇನ್ನೂ ಮುಂದಿನ ವರ್ಷ ಭಾಳ ಒಂದು ಅದ್ಧೂರಿಯಾಗಿ ಆಗಬೇಕೆಂದು ನಾನಲ್ಲಿ ದೇವರಲ್ಲಿ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನನ್ನ ಹೆಸರು ಬಸವರಾಜ್ ನಗಪ್ಪ ಸಂಶಿ.